ಎಲ್ರಿಗೂ ನಮಸ್ಕಾರ. ಮನೆಯಲ್ಲಿ ಇರುವ ಸಾಮಗ್ರಿಗಳನ್ನು ಬಳಸಿಕೊಂಡು ಬಿರಿಯಾನಿ ಮಾಡುವುದು ಹೇಗೆ? ಇದು ನಮ್ಮ ಮೊಟ್ಟ ಮೊದಲ ಪ್ರಯತ್ನ. ಬನ್ನಿ ನೋಡೋಣ. ಇಲ್ಲಿ ನಾವು ಒಂದು ದೊಡ್ಡ ಈರುಳ್ಳಿ ತೊಗೊಂಡಿವಿ. ಅದಾದಮೇಲೆ ಟೊಮೆಟೊ ಪೇಸ್ಟು, ಸೊ ಎರಡು ಟೊಮೆಟೊ ತೊಗೊಂಡಿವಿ ಇಲ್ಲಿ. ಅದಾದಮೇಲೆ ಆರರಿಂದ ಎಂಟು ಮೆಣಸಿನ್ಕಾಯಿ ತೊಗೊಂಡು ಪೇಸ್ಟ್ ಮಾಡ್ಕೊಂಡಿವಿ. ಪುದೀನ, ಕೊತ್ತಂಬರಿ, ಮೆಂತ್ಯ ಸೊಪ್ಪು ಮೂರು ಪೇಸ್ಟ್ ಮಾಡ್ಕೋತಾ ಇದ್ದೀವಿ. ಅದಾದಮೇಲೆ ನಾವು ಮುನ್ನೂರು ಗ್ರಾಮ್ ಚಿಕನ್ ತೊಗೊಂಡಿದ್ದೀವಿ. ನಾರ್ಮಲ್ ಗ್ಯಾಸ್ ಹಚ್ಚಿ, ಸೊ ನಾವಿಲ್ಲಿ ಕುಕ್ಕರಲ್ಲಿ ಅಡುಗೆ ಮಾಡ್ಕೋತಾ ಇದ್ದೀವಿ ಇವತ್ತು. ಸೊ ನಾಲ್ಕರಿಂದ ಆರು ಸ್ಪೂನ್ ಟೇಬಲು ಅಡುಗೆ ಎಣ್ಣೆ ತೊಗೊಂಡಿವಿ. ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ, ಲವಂಗ, ಸೋಂಪು, ಸೊ ಇದನ್ನು ಹಾಕ್ಕೊಳ್ತಾ ಇದ್ದೀವಿ. ಇಲ್ಲಿ ನಾವು ಅಡುಗೆ ಎಣ್ಣೆ ಸನ್ಫ್ಲವರ್ ತೊಗೊಂಡಿವಿ. ಇದಾದಮೇಲೆ ಈರುಳ್ಳಿ, ಹೆಚ್ಕೊಂಡಿರೋ ಈರುಳ್ಳಿನ ಹಾಕ್ತಿದ್ದೀವಿ. ಸೊ ಇದು ಕೆಂಪಾಗೋವರೆಗೂ ಹಾಗೆ ಬಿಡಿ. ಇದಾದಮೇಲೆ ನಾವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ತಾಯಿದ್ದೀವಿ. ನೆಕ್ಸ್ಟು ನಾವು ಮಾಡ್ಕೊಂಡಿರೋ ಪುದೀನ, ಕೊತ್ತಂಬರಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀವಿ ಇಲ್ಲಿ. ಅದಾದಮೇಲೆ ಟೊಮೆಟೊ ಪೇಸ್ಟ್ ಹಾಕೋತಾ ಇದ್ದೀವಿ. ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಾವಿಲ್ಲಿ ನಾರ್ಮಲ್ ಅಕ್ಕಿ ಕೂಡ ತೊಗೊಂಡಿದ್ದೀವಿ. ಸೊ ನಾವು ಅದೇ ರೀತಿ ಬಾಸ್ಮತಿ ಅಕ್ಕಿ ತೊಗೊಂಡಿಲ್ಲ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀವಿ ಇಲ್ಲಿ, ಒನ್ ಟೇಬಲ್ ಸ್ಪೂನ್ ಉಪ್ಪು. ಅದಾದಮೇಲೆ ಆಚಿಯವ್ರ ಕಂಪ್ನಿದು ಧನಿಯಾ ಪೌಡ್ರು, ಅದಾದಮೇಲೆ ಗರಂ ಮಸಾಲ, ಸ್ವಲ್ಪ ಅರಿಶಿನ ತೊಗೋತಾ ಇದ್ದೀವಿ. ಇದಾದಮೇಲೆ ಜಿಂಜರು ಗಾರ್ಲಿಕ್ ಪೇಸ್ಟ್ ಹಾಕ್ತಾ ಇದ್ದೀವಿ ಇಲ್ಲಿ. ಇದಾದಮೇಲೆ ನಾವು ತೊಳ್ಕೊಂಡಿರೋ ಚಿಕನ್ನ ಹಾಕ್ತೀವಿ. ಸೊ ಇಲ್ಲಿ ನಾವು ಬರೀ ಮುನ್ನೂರು ಗ್ರಾಮ್ ತೊಗೊಂಡಿರೋದು. ನಾವು ಇಬ್ಬರೇ ಇರೋ ಕಾರಣ ನಾವು ಬರೀ ಮುನ್ನೂರು ಗ್ರಾಮ್ ಚಿಕನ್ ತೊಗೊಳ್ತಾ ಇದ್ದೀವಿ. ಈ ಚಿಕನ್ ನಾವು ವಿತೌಟ್ ಸ್ಕಿನ್ನೇ ತೊಗೊಂಡಿರೋದು ಮುನ್ನೂರು ಗ್ರಾಮು. ಸೊ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ತೊಗೊಂಡಿರೋದು. ಸೊ ಈ ಪೇಸ್ಟ್ ಆದಮೇಲೆ ನಾವು ಒಂದು ಐದು ನಿಮಿಷ ಮುಚ್ಚಬೇಕಾಗತ್ತೆ. ಅದಾದಮೇಲೆ ನೋಡಿ, ಸೊ ಸ್ವಲ್ಪ ಇಲ್ಲಿ ನಾವು ನಂದಿನಿ ಕರ್ಡ್ ಬಳಸ್ತಾ ಇದ್ದೀವಿ. ಇದಾದಮೇಲೆ ನಾವು ಬಾಸ್ಮತಿ ಅಕ್ಕಿಯನ್ನು ಯೂಸ್ ಮಾಡ್ತಾ ಇಲ್ಲ. ಸೊ ನಾರ್ಮಲ್ ಅಕ್ಕಿನ ತೊಗೊಂಡಿದ್ದೀವಿ. ಸೊ ಇದನ್ನು ಚೆನ್ನಾಗಿ ತೊಳೆದು, ತೊಳೆದಿರೋ ಅಕ್ಕಿನ ನಾವು ಚಿಕನಿಗೆ ಮಿಕ್ಸ್ ಮಾಡ್ತಾ ಇದ್ದೀವಿ. ಇದಾದಮೇಲೆ ಈ ಯೂಟ್ಯೂಬ್ ಚಾನಲ್ ಮಾಡೋಕ್ಕೆ ಕಾರಣ ನಮ್ಮ ವೈಫ್ ಅವರು. ಸೊ ಅವ್ರಿಗೆ ಅಡುಗೆ ಇಂಟ್ರೆಸ್ಟು. ಇದಾದಮೇಲೆ ನಾವು ಇಲ್ಲಿ ಎರಡು ಗ್ಲಾಸ್ ನೀರು ಹಾಕ್ತಾ ಇದ್ದೀವಿ. ಇದಾದಮೇಲೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀವಿ ಇಲ್ಲಿ. ಸೊ ಒಂದು ಸ್ಪೂನ್ ಹಾಕಿದ್ದೀವಿ. ಇದಾದಮೇಲೆ ನಾವು ಮೂರಿಂದ ನಾಲ್ಕು ವಿಸಿಲ್ ಕೂಗಿಸ್ಬೇಕಾಗತ್ತೆ. ಸೊ ಆವಾಗ ಅನ್ನ ಮತ್ತು ಚಿಕನ್ ಎರಡೂ ಬೇಯುತ್ತೆ. ಬಿರಿಯಾನಿ ಮತ್ತು ಪೀಸ್ ಬೇಯೋಕ್ಕೆ ಮೂರ್ನಾಲ್ಕು ವಿಸಿಲ್ ಬೇಕೇ ಬೇಕು. ನೋಡಿ, ಔಟ್ಪುಟ್ಟು ಬಿಸಿ ಬಿಸಿ ಬಿರಿಯಾನಿ ರೆಡಿ. ಈ ವಿಡಿಯೋ ಯಾರಿಗೆಪ್ಪ ಅಂತಂದರೆ, ಸೊ ಫಸ್ಟ್ ಟೈಮ್ ಬಿರಿಯಾನಿ ಮಾಡೋರಿಗೆ ಸೊ ಇದು ಹೆಲ್ಪ್ ಆಗುತ್ತೆ. ಸೊ ಇದು ಫಸ್ಟ್ ನಮ್ಮ ಯೂಟ್ಯೂಬಿಂದ ಪ್ರಥಮ ವಿಡಿಯೋ. ಸೊ ಇದು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.